Hi friends, welcome back to my channel. So last time ಅಮ್ಮನ ಮನೆಗೆ ಹೋಗಿದ್ದೆ ಅಲ್ವಾ, ಅದೇ ವ್ಲಾಗ್ನ ನಾನೀಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ಅಪ್ಲೋಡ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ ಅಂತೇಳ್ಬಿಟ್ಟು ತುಂಬ ದಿನಗಳಾದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನೋಡಿ ನನಗೆ ಸಪೋರ್ಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದರಲ್ಲಿ ತುಂಬ ವಾಯ್ಸ್ ಓವರ್ ಎಲ್ಲ ಏನು ಕೊಡೋದಕ್ಕೆ ಹೋಗಿಲ್ಲ, ಹೇಗಿತ್ತು ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋಸ್ನ.
ಹೈ, ಏನ ಹೆ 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 ಹೆ.
ಏನೋ ಹಾಕ್ತಿದ್ದೀನಿ ಅಂತ
ತಿಂದ ಚಿಕನ್ ತಿಂದ?
ಬಂದಾಗೆಲ್ಲ ಅಂತಾನೆ ಇರುತ್ತೆ ಇದು. ಸೈಲೆಂಟ್ ಆಗಿ ಇರೋದಿಲ್ಲ.
ಹೇಳಪ್ಪ.
ಏನು?
ಏನೋ ಹೇಳ್ತಾ ಇದ್ದಲ್ಲ. ಅದು ಸೀತಾಫಲ.
ಸೀತಾಫಲ ಮಾದ್ರವ್ವ.
ಹಾಂ, ಇನ್ನೂ ಪುಟಾಣಿ. ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಫ್ಲವರ್.
ನೋಡಿ, ಇದನ್ನು ಇದನ್ನು.
ಹಾಂ, ಮುರಿಬೇಡ.
ಮುರಿಯಲ್ಲ.
ಅಷ್ಟೇ, ಒಂದೇ ಹತ್ರನೇ ಅಲ್ವಾ ಬಿಟ್ಟಿರೋದು? ಇಲ್ಲಿದೆ ನೋಡಪ್ಪು.
ಎಲ್ಲಿ?
ಇಲ್ಲಿ.
ಈ ಟಾಪ್ ಅಲ್ಲಿ ಐತಲ್ಲಮ್ಮ.
ಹಾಂ, ಇನ್ನೂ ಚಿಕ್ಕದದು.
ಎಲ್ಲ ಚಿಕ್ಕ ಚಿಕ್ಕ. ಮೊದಲು ನಾವು ಬಂದಾಗ ದೊಡ್ಡದಿತ್ತಲ್ಲ.
ಬದನೆಕಾಯಿ ಇದ್ರೆ ಕಿತ್ಕೊಂಡು.
ಇದಮ್ಮ ಇನ್ನೊಂದು ಫ್ಲವರ್.
ಹಾಂ, ನೋಡಿ, ಇಲ್ಲಿ ಇಲ್ಲಿ.
ಎಷ್ಟೊಂದು ಫ್ಲವರ್ಸ್ ಇದೆ.
ಇಲ್ಲಿ ಇರುವೆಗಳೆಲ್ಲ ಬಿದ್ದುಬಿಟ್ಟಿದೆ ಅದಕ್ಕೆ. ಕಪ್ಪಿರುವೆ, ಕಚ್ಚುತ್ತದೆ ಇರುವೆ.
ಕಪ್ಪಿರ್ಬೇಕು, ಹಚ್ಚಲ್ಲ.
ಕಚ್ಚುತ್ತೆ. ಅದರಲ್ಲೂ ಎರಡು ಟೈಪ್ ಬರುತ್ತೆ.
ಅಣ್ಣ ಅಣ್ಣ ವಿಡಿಯೋ ಮಾಡ್ತಾ ಇದ್ದ.
ಅವ್ನು ಓಡತ್ತಾನ, ವಿಡಿಯೋ ಅಂದ್ರೆ ಓಡತ್ತಾನ ಅವನು. ಏ, ನೀನ್ ಇರ, ನಿಮ್ಮ ಅಪ್ಪನ ಕರ್ಕೊಂಬರ.
ನಾನು ಹೇಳ್ತಾ ಇದ್ದೀನಲ್ಲ.
ಸೊ ನಾವು ಊರಿಗೆ ಬರೋಷ್ಟ್ರಲ್ಲಿ ನೈಟ್ ಆಗಿಬಿಟ್ಟಿತ್ತು. ಹಾಗೆ ನನ್ನ ತಂಗಿ ಮತ್ತು ತಂಗಿ ಹಸ್ಬೆಂಡ್ ಎಲ್ಲ ಬಂದಿದ್ದರು. ಅವಳು ಹೇಳಿದ್ಲು, ಇಲ್ಲೊಂದು ಮಾಲ್ ಓಪನ್ ಆಗಿದೆ, ಸೊ ಎಲ್ಲ ಕಲೆಕ್ಷನ್ಸ್ ಮೇಲೇನೂ ಡಿಸ್ಕೌಂಟ್ ನಡೀತಾ ಇದೆ, ಎಲ್ಲ ಬ್ರ್ಯಾಂಡೆಡೇ, ಹೋಗಿ ಬರೋಣ ಒಂದು ಸರಿ ಅಂತೇಳಿ. ಸರಿ ಅಂತೇಳಿ ನನ್ನ ತಮ್ಮ ಕರ್ಕೊಂಡು ಬಂದ. ನಾನು, ನಮ್ಮ ಅಕ್ಕ, ನನ್ನ ತಂಗಿ, ನಮ್ಮ ಅಕ್ಕನ ಮಗ, ನನ್ನ ಇಷ್ಟು ಜನ ಕಾರಲ್ಲಿ ಬಂದ್ವಿ. ಸೊ ನನ್ನ ತಂಗಿ, ನನ್ನ ತಂಗಿ ಅವ್ರ ಹಸ್ಬೆಂಡು ಬೈಕಲ್ಲಿ ಬಂದರು. ಇದು ಓಮ್ ಕಲೆಕ್ಷನ್ಸ್. ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇದು ಹೊಸ್ದಾಗಿ ಓಪನ್ ಆಗಿರೋದು. ತುಂಬ ಕಲೆಕ್ಷನ್ಸ್ ಇತ್ತು, ಎಲ್ಲನೂ ಬ್ರ್ಯಾಂಡೆಡ್ ಕಲೆಕ್ಷನ್ಸೇ. ಹಾಗೆ ನನ್ನ ಡ್ರೆಸ್ಸು ನಿಜವಾಗ್ಲೂ ನನಗೆ ಇಷ್ಟ ಆಗ್ತಾ ಇರಲಿಲ್ಲ ಹಾಕ್ಕೊಂಡು ಬಂದಿದ್ದು. ಒಳ್ಳೆ ಹೆಂಗೆ ಬಂದಿದೆ ಗೊತ್ತಾ? ನನ್ನ ಹಸ್ಬೆಂಡ್ ಹೇಳ್ತಾರೆ, ಯಾವ ಬಟ್ಟೆಲಿ ಅಂದರೆ ಅದೇ ಬಟ್ಟೆಲಿ ಹೋಗ್ಬಿಡ್ತೀಯ ಶಾಪಿಂಗಿಗೆ ಅಂತ ಹೇಳ್ಬಿಟ್ಟು. ಹಾಗೆ ಕಿಡ್ಸಿಗೆ ಮಾತ್ರ ಶಾಪ್ ಮಾಡಿಕೊಂಡು ಮನೆಗೆ ಬಂದು ನಾನ್ ವೆಜ್ ಮಾಡಿದ್ರಲ್ಲ, ಸೊ ಹೊರಗಡೆ ಕುತ್ಕೊಂಡು ತಣ್ಣಗೆ ಗಾಳಿಯಲ್ಲಿ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿ ಇನ್ನು ಮಲ್ಕೊಳ್ಳೋದಷ್ಟೇ. ಸೊ ಬೆಳಗ್ಗೆ ಸಿಗ್ತೀನಿ. Okay, bye.
Hi friends, welcome back to my channel. So ನಿನ್ನೆ ಹಬ್ಬ ಎಲ್ಲ ಮುಗಿಸ್ಕೊಂಡು ನೈಟ್ ಅಮ್ಮನ ಮನೆಗೆ ಬಂದೆ. ಬರೋಷ್ಟ್ರಲ್ಲಿ ನನ್ನ ತಂಗಿ ಬಂದಿದ್ಲು. ಹೊಸ್ದಾಗಿ ಒಂದು ಶೋರೂಮ್ ಓಪನ್ ಆಗಿದೆ, ಶಾಪಿಂಗ್ ಹೋಗೋಣ ಅಂತ ಹೇಳಿದ್ಲು. ಸೊ ಹೋಮ್ ಕಲೆಕ್ಷನ್ಸ್ ಅಂತೇಳಿ ಎಲ್ಲ ಬ್ರ್ಯಾಂಡೆಡೇ ಆಫರಲ್ಲಿತ್ತು. ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತೇಳಿ ಹೋದ್ವಿ. ಸೊ ನಮಗೆ ಶಾಪಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಮಕ್ಳಿಗೆ ಮಾತ್ರನೇ ಶಾಪ್ ಮಾಡ್ಕೊಂಡು ಬಂದ್ವಿ. ನಾನು, ಅಕ್ಕ, ನನ್ನ ತಂಗಿ, ನನ್ನ ತಮ್ಮ ಎಲ್ಲರೂ ಹೋಗಿದ್ವಿ. ಮಕ್ಕಳಿಗೆ ಆದಷ್ಟು ಚೂಸ್ ಮಾಡಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಏನೇನು ಶಾಪ್ ಮಾಡಿದೆ, ಕಲೆಕ್ಷನ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಈ ಥರ ಒಂದು ಟಾಪ್ ತಗೊಂಡಿದ್ದಾಳೆ. ಇದೆಲ್ಲ ಅಕ್ಕ ತಗೊಂಡಿರೋದು. ಲ್ಯಾವೆಂಡರ್ ಕಲರಲ್ಲಿದೆ, ಫ್ಲವರ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತೇಳಿ. ಸೊ ಇದ್ರ ಪ್ರೈಸ್ ಬಂದು 129 ರುಪೀಸ್ಗೆ. ಕ್ಲಾತ್ ತುಂಬ ಚೆನ್ನಾಗಿದೆ, ಮೆಟೀರಿಯಲು ಎಲ್ಲ ಅಜಿಯೋ ಬ್ರ್ಯಾಂಡು ಮತ್ತು ಜುಡಿಯೋ ಬ್ರ್ಯಾಂಡು, ಈ ಥರ ಬ್ರ್ಯಾಂಡೆಡ್ ಕ್ಲಾತ್ಸೇ ಆಫರಲ್ಲಿದೆ. ಹೋಗಿ ಒಂದ್ಸರಿ ಕಲೆಕ್ಷನ್ಸ್ ನಾನು ನೋಡ್ಬೋದು. ಹರ್ಷ, ಇದು ನೀನು ತೊಗೊಂಡಿದ್ದು ನಿನ್ನೆ ಇಲ್ವಾ? ನೆಕ್ಸ್ಟ್ ಬಂದು ಇದೊಂದು ಪಿಂಕ್ ಕಲರಲ್ಲಿದೆ ಟೀ ಶರ್ಟು. ಇದೆಲ್ಲ ಅಜಿಯೋ ಬ್ರ್ಯಾಂಡು. ಇದು ಜಸ್ಟ್ 49 ರುಪೀಸು. ಕಾಣಿಸ್ತಾ ಇದೆಯಾ? ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದೆಲ್ಲ ಜಸ್ಟ್ 49 ರುಪೀಸು. ಕ್ವಾಲಿಟಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದೊಂದು ಲೈಟ್ ಬ್ಲೂ ಕಲರಲ್ಲಿದೆ. ಇದು ಅಷ್ಟೇ ಫ್ಲವರ್ ಡಿಸೈನು, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಟೀ ಶರ್ಟ್ಸ್ ಎಲ್ಲನೂ ಇದೆಲ್ಲ 9 to 10 ಇಯರ್ಸ್ಗೆ. ಒಂದ್ಸರಿ ವಿಸಿಟ್ ಮಾಡಿ, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಕಿಡ್ಸ್ ಆಗಿರ್ಬೋದು, ಲೇಡೀಸು, ಮೆನ್ಸು ಎಲ್ಲ ಕಲೆಕ್ಷನ್ಸು ಇದೆ. ಹಾಗೆ ಶೂಸು, ಸ್ಲಿಪ್ಪರ್ಸು ಅದರಲ್ಲೂ ಅಷ್ಟೇ ಎಲ್ಲ ಆಫರಲ್ಲಿದೆ. ನಮ್ಗೆ ಸ್ವಲ್ಪ ಕಿಡ್ಸಿಗೆ ಮಾತ್ರ ತೊಗೊಳಕ್ಕೆ ಟೈಮ್ ಆಯ್ತು ಅಷ್ಟೇ, ನಮ್ಗೆ ಟೈಮೇ ಸಾಕಾಗಿಲ್ಲ. ನೈಟ್ 8:30 ಆಗಿಬಿಟ್ಟಿತ್ತು. ಸೊ ನಮಗೆ ಮಾತ್ರ, ಸಾರಿ, ಕಿಡ್ಸಿಗೆ ಮಾತ್ರ ಶಾಪ್ ಮಾಡ್ಕೊಂಡು ಬಂದ್ವಿ. ಇದೆಲ್ಲ ಹರ್ಷನ್ಗೆ ತೊಗೊಂಡಿರೋದು ಅಲ್ವಾ ಹರ್ಷ? ಇದು 129. ಟೀ ಶರ್ಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಒಂದು ಫುಲ್ ಸ್ಲೀವ್, ಇದು ಅಷ್ಟೇ 129. ತೋರ್ಸು ಹರ್ಷ ನಿನ್ನ ಟೀ ಶರ್ಟು. ನಮ್ಮ ಹರ್ಷನ್ಗೆ ಕ್ಯಾಮ್ರಾದಲ್ಲಿ ಬರೋದಕ್ಕೆಲ್ಲ ತುಂಬ ಇಷ್ಟಪಡ್ತಾನೆ ಅವನು. ಸೊ ಹಾಗಾಗಿ ಅವ್ರನ್ನ ತೋರಿಸ್ತೀನಿ ಅಷ್ಟೇ, ಫೋರ್ಸ್ಫುಲಿ ಏನಿಲ್ಲ. ಹರ್ಷ, ನಿಂಗೆ ಇಷ್ಟನಾ ವೀಡಿಯೋಸ್ ಎಲ್ಲ ಕಾಣಿಸೋಕ್ಕೆ? ರೀಲ್ಸ್ ಎಲ್ಲ ಮಾಡಿದ್ದಾನೆ ನೋಡಿ, ಸಪೋರ್ಟ್ ಮಾಡಿ ಅವನಿಗೆ. ಇದು 149 ಟೀ ಶರ್ಟು. ಇದೆಲ್ಲ ಅಕ್ಕನ ಮಕ್ಳ ಕಲೆಕ್ಷನ್ಸು. ಸೊ ಈಗ ನಮ್ಮ ಚಿನ್ನಗೆ ಬುಜ್ಜಿಗೆ ಏನು ತೊಗೊಂಡಿದ್ದೀನಿ ನೋಡೋಣ.
ಇದು ನಮ್ಮ ಚಿನ್ನಕ್ಕೆ ತೊಗೊಂಡಿರೋದು. ಈ ರೀತಿ ಇದೆ. ಈ ಥರದ್ದು ಒಂದು ಅವಳ ಹತ್ರ ಕಲೆಕ್ಷನ್ಸೇ ಇರಲಿಲ್ಲ. ನಂಗೆ ಈ ಥರದ್ದೆಲ್ಲ ಹಾಕ್ಸೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದೊಂದು ತೊಗೊಂಡು ಬಂದೆ. ಇದು ಜಸ್ಟ್ 99 ರುಪೀಸ್ ಅಷ್ಟೇ. ಲೈಟ್ ಪಿಂಕ್ ಕಲರ್, ತುಂಬ ಚೆನ್ನಾಗಿದೆ ಬಟ್ಟೆ ಇದು. ಹಾಗೆ ಇದೊಂದು, ಇದು ಬ್ಲೂ ಕಲರ್ ಇದೆ. ಇದು ಬುಜ್ಜಿಗೆ ಅಂತೇಳಿ, ಇದು ಅಜಿಯೋ ಬ್ರ್ಯಾಂಡ್. ಇದು ನೋಡ್ತಾ ಇದ್ದೀರಾ, ಅಜಿಯೋ ಬ್ರ್ಯಾಂಡ್. ಇದು 149. ಅಂದರೆ ನಾವು ಆರಿಸ್ಕೋಬೇಕು, ತುಂಬ ಕಲೆಕ್ಷನ್ಸ್ ಇದೆ. ಬಾ ಈ ಕಡೆ ತೋರಿಸು. ಅದು ನಮ್ಮ ಚಿನ್ನಕ್ಕೆ ಬೇಕಂತೆ, ಚಿನ್ನು ಕೇಳ್ತಾ ಇದ್ದಾಳೆ ನೈಟಿಂದ.
ನಾನು ಅದು ಹಾಕೊಳಲ್ಲ ಪಿಂಕ್ ಕಲರ್.
ಪಿಂಕ್ ಕಲರ್ ಬೇಡ ಮಮ್ಮಿ, ನಂಗೆ ಇದು ಬೇಕು, ಅದು ತುಂಬ ಇಷ್ಟ ಆಗ್ಬಿಟ್ಟಿದೆ ಅವಳಿಗೆ.
ನಂಗೆ ಇದು ಬೇಕು, ನಂಗೆ ಅಮ್ಮ
ಸೊ ಇದೊಂದು, ಇದು ಲೂಸ್ ಶರ್ಟ್ ಹೇಳ್ತಾರಲ್ಲ, ಈ ಥರದ್ದು ನನಗೆ ಅವ್ಳು ಕೊಡಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಸೊ ಈ ಥರದ್ದು ಒಂದು ತೊಗೊಂಡು ಬಂದೆ. ಇದು ಜಸ್ಟ್ 129 ರುಪೀಸ್ ಅಷ್ಟೇ. ಇದೆಲ್ಲ AJ brand ಇದೆ.
ಇದು ನಾನು ಹಾಕ್ಕೊಂತೀನಿ, ಅದು ಅವಳಿಗೆ ಕೊಟ್ಬಿಡಮ್ಮ.
ಸರಿ, ಇದು ಜುಡಿಯೋದು ಟಾಪ್ ನೋಡಿ ಹೆಂಗಿದೆ ಅಂತೇಳಿ. ಇದಕ್ಕೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ? ಜಸ್ಟ್ 79 ರುಪೀಸ್ ಅಷ್ಟೇ. ಕಲೆಕ್ಷನ್ಸ್ ಅಂತೂ ತುಂಬಾ ಇದೆ. ನಾವು ಪೇಷನ್ಸಿಂದ ಹೋಗಿ ನಿಧಾನಕ್ಕೆ ಪರ್ಚೇಸ್ ಮಾಡಿ ಆಯ್ಕೆ ಮಾಡ್ಕೊಂಡು ನೋಡ್ಕೊಂಬರ್ಬೇಕು. ಏನಿಲ್ಲ ಅಂದರೂ ಒಂದು 5 to 6 hours ಆದರೂ ಬೇಕೇ ಬೇಕು ನಮಗೆಲ್ಲ ಕಲೆಕ್ಷನ್ಸು ನೋಡಿ ಚೂಸ್ ಮಾಡಬೇಕು ಅಂದರೆ. ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಇದೆ, ಒಳ್ಳೊಳ್ಳೆ ಆಫರಲ್ಲಿದೆ. ಹೋಗಿ ಒಂದು ಸರಿ ವಿಸಿಟ್ ಮಾಡಿ. ಹೋಮ್ ಕಲೆಕ್ಷನ್ಸ್ ಅಂತೇಳಿ ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಸೊ ಒಂದು ಕಿಡ್ಸ್ ಕಲೆಕ್ಷನ್ಸಲ್ಲಿ ಮಾತ್ರ ಜಸ್ಟ್ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇದ್ರ ಅಡ್ರೆಸ್ ಎಲ್ಲ ನಾನು ಶೇರ್ ಮಾಡ್ತೀನಿ, ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಸೊ ಹೋಗಿ ಆದಷ್ಟು ಶಾಪ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಏನಾದರೂ ಹೇಳ್ತೀಯಾ ಹರ್ಷ?
ಏನು
ಏನು ಹೇಳಲ್ವಾ? ರೀಲ್ಸ್ಗೆಲ್ಲ ಸಪೋರ್ಟ್ ಮಾಡು ಅಂತ ಕೇಳು.
ರೀಲ್ಸ್ಗೆಲ್ಲ ಸಪೋರ್ಟ್ ಮಾಡಿ ಪ್ಲೀಸ್.
ಅವ್ನು ರೀಲ್ಸ್ ಮಾಡ್ತಾ ಇದ್ದಾನೆ ಈಗ. ಅವ್ನ ರೀಲ್ಸ್ನ ನೋಡಿ ಸಪೋರ್ಟ್ ಮಾಡಿ ಅವನಿಗೆ. ಅವ್ನಿಗೆ ತುಂಬಾ ಆಸೆ ವೀಡಿಯೋಸಲ್ಲೆಲ್ಲ ಬರೋದಕ್ಕೆ. ಫುಡ್ ಚಾಲೆಂಜ್ ಎಲ್ಲ ಮಾಡಬೇಕು ಅಂತ ಇಷ್ಟ. ನೋಡೋಣ, ಈಗ ಬಂದಿದ್ದೀನಲ್ಲ, ಆದರೆ ಫುಡ್ ಚಾಲೆಂಜ್ ಎಲ್ಲ ಮಾಡಿ. ಆ್ಯಂಡ್ ಇದೊಂದು ಜಾಕೆಟ್ ತೊಗೊಂಡಿದ್ದಾಳೆ. ಇದು ನನ್ನ ತಂಗಿ ತೊಗೊಂಡಿರೋದು. ಇದು ತೊಗೊಂಡಿರೋದು ಎಷ್ಟು ಇಯರ್ಸ್ದು ಅಂದರೆ, ಎಷ್ಟು ಇಯರ್ಸ್ ಇದೆ?
8 to 10.
8 to 10 ಇಯರ್ಸ್ದು. ಕಾಲೇಜ್ ಹುಡುಗಿ ತೊಗೊಂಡಿರೋದು, ಡಿಗ್ರಿ ಓದ್ತಾ ಇದ್ದಾಳೆ ಆ ಹುಡುಗಿ ತೊಗೊಂಡಿದ್ದಾಳೆ. 8 to 10 years, degree complete ಆಗಿದೆ ಅಲ್ಲ?
Degree ಆಗೋಯ್ತು.
ಹಾಂ ಸಾರಿ, Degree complete ಆಗಿದೆ ಇವಾಗ.
MBBS.
ಅವಳಿಗೆ ಇದು ಕರೆಕ್ಟಾಗಿ ಫಿಟ್ ಆಗುತ್ತೆ.
MBA ಅಲ್ಲ.
ಆ್ಯಂಡ್ ಇದೊಂದು ಪಾರ್ಟಿ ವೇರ್ ಡ್ರೆಸ್ಸು. ಯಾವ ಕಲರ್ ಇದೆ?
ಪಾಪ.
ಲ್ಯಾವೆಂಡರ್ ಕಲರ್. ಇದೊಂದು ಪಾರ್ಟಿ ವೇರ್ ಡ್ರೆಸ್ಸು ಚೆನ್ನಾಗಿದೆ, ಈ ಥರ ಇದೆ.
ಅಟ್ಕೊಡು.
ಇದು ನಮ್ಮ ಚಿನ್ನಿಗೂ ಆಗ್ಬಿಡುತ್ತೆ, ಎಲ್ಲ ನಮ್ಮ ಚಿನ್ನಿಗೆ ಆಗ್ಬಿಡುತ್ತೆ. ಹೈಟ್ ಅಷ್ಟೇ ಇದ್ದಾಳಲ್ಲ, ಅದಕ್ಕೆ ಸಕ್ಕತ್ತಾಗಿದೆ ಕಲೆಕ್ಷನ್ಸ್.
ಅದೆಷ್ಟು? 600, 680 ಸಾರಿ.
80.
ಇದು ಯೆಲ್ಲೋ ಕಲರ್ದು, ಇದಿನ್ನೂ ಚೆನ್ನಾಗಿದೆ ಕಲರ್ ಪ್ಯಾಟ್ರನ್ ಎಲ್ಲ ಈ ಥರ ಇದೆ. Back side full elastic.
ಅಮ್ಮ.
ಇದು ನಾನು ವೇರ್ ಮಾಡಿದ್ರೆ ಹೆಂಗಿರುತ್ತೆ? ಚೆನ್ನಾಗಿರುತ್ತಲ್ಲ? ಈ ಥರ ಇದೆ ಬ್ಯಾಕ್ ಸೈಡ್.
ಅಮ್ಮ ಅಮ್ಮ
ಹರ್ಷ ಏನು ತೋರಿಸ್ತಾ ಇದೆಯಾ? ಬಾ ಇಲ್ಲಿ ತೋರಿಸು.
ಅಮ್ಮ ಅಮ್ಮ ಅಮ್ಮ,
ಮಾವಿನಕಾಯಿ ತಿಂತಾವನಂತೆ, ಅದು ನೋಡ್ಬಿಡ್ರಿ.
ಇವಳು ಆಲ್ರೆಡಿ ಹಾಕೊಂಡೆ ಬಂದ್ಬಿಟ್ಟವಳೆ.
ಈ ಥರ ಇದೆ. ಇದೆಷ್ಟು ಪ್ರೈಸ?
ನನಗೆ
500.
ಹಾಂ, 500 ಇದು. ತೋರಿಸ್ಬಾ ಈ ಕಡೆ ಬಾ. ನಮ್ಮ ಚಿನ್ನು ಸೈಜು ಕಾಲೇಜ್ ಹುಡುಗಿ ತೊಗೊಂಡಿರೋದು, ಹಾಕೋಬೇಕು ಅಂತ.
ಅಮ್ಮ, ಇದು ನನಗೆ.
ಇದೆಷ್ಟು? 129 ಅಲ್ಲ? ಬರೀ 129 ಅಷ್ಟೇ. ಕ್ಲಾತ್ ಸೂಪರ್ ಆಗಿದೆ.
ಹಾಗೆ ಮಕ್ಳಿಗೆಲ್ಲನೂ ಹಬ್ಬ ಅಂದರೆ ಹಬ್ಬ. ಇಲ್ಲಿಗೆ ಬಂದರೆ ಮನೆ ಪಕ್ಕದಲ್ಲೇ ಮಾವಿನ ಮರ ಇದೆ. ಸೊ ಮಾವಿನಕಾಯಿನ ಕಿತ್ಕೊಂಡು ಉಪ್ಪು ಖಾರ ಹಾಕಿ ಈ ರೀತಿ ಕವರಲ್ಲಿ ಜಜ್ಜಿ ಹೊಡ್ಕೊಂಡು ತಿಂತಾಯಿದ್ರೆ ಆಹಾ, ಅದರ ರುಚಿನೇ ಬೇರೆ. ಹಾಗೆ ಇನ್ನೇನು ನಾನು ಊರಿಗೆ ಹೊರಡ್ಬೇಕಾಗಿತ್ತು. ಅಷ್ಟರಲ್ಲಿ ಅಕ್ಕ ನಾವೇನು ಶಾಪಿಂಗ್ ಮಾಡಿಲ್ವಲ್ಲ, ಸೊ ಇನ್ನೊಂದು ಸರಿ ಶಾಪಿಂಗ್ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿದ್ರು. ಅಮ್ಮನ ಮನೆಗೆ ಇದು ಹತ್ರ ಇರೋ ಕಾರಣ ನಾನು ಮತ್ತು ಅಕ್ಕ ನನ್ನ ತಂಗಿ 3 ಜನನೂ ಬಂದಿದ್ವಿ. ಅಮ್ಮ ಮತ್ತು ಭಾವ ಎಲ್ಲನೂ ಹೊರಗಡೆ ಹೋಗಿದ್ರು. ಸೊ ಅವ್ರು ಎಲ್ಲಿಂದ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರು. ಹಾಗೆ ಇದೆಲ್ಲ ಕಲೆಕ್ಷನ್ಸ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. Home decor collections, show pieces, ಹಾಗೆ ಆಫೀಸಲ್ಲಿ ಇಡೋವಂಥ ಶೋ ಪೀಸಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಮಾತ್ರ. ಅವ್ರಿಗೆ ಪರ್ಮಿಷನ್ ಕೇಳಿದೆ ವೀಡಿಯೋಸ್ ಮಾಡ್ಬೋದಾ ಅಂತೇಳಿ, ಯಾಕೆಂದರೆ ನೈಟ್ ಹೋದಾಗ ವೀಡಿಯೋಸ್ ಮಾಡಿಕೊಡೋದಕ್ಕಾಗಿಲ್ಲ. ಅವ್ರು ಹೇಳಿದ್ರು ಓಕೆ ಮೇಡಮ್ ವೀಡಿಯೋಸ್ ಮಾಡ್ಕೊಳ್ಳಿ, ಏನು ಒಬ್ಜೆಕ್ಷನ್ಸ್ ಇಲ್ಲ ಅಂತ ಹೇಳಿದ್ರು. ಖುಷಿಯಾಗಿ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಬಟ್ ಇನ್ನೂ ಎಕ್ಸ್ಪ್ಲೋರ್ ಮಾಡೋದು ತುಂಬಾ ಇತ್ತು. ನನಗೆ ಊರಿಗೆ ಹೋಗೋ ಕಾರಣ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಾಗಿ ಶಾಪ್ ಮಾಡಿದ್ವಿ. ಇದೆಲ್ಲ ಇಲ್ಲೆಲ್ಲ ಹ್ಯಾಂಡ್ ಬ್ಯಾಗ್ಸು ಮತ್ತು ಕಿಟ್ ಬ್ಯಾಗ್ಸ್ ಈ ಥರದನ್ನೆಲ್ಲ ಇದೆ. ಹಾಗೆ ಕಿಡ್ಸ್ ವೇರ್ಗೆ ನಾನು ಅಷ್ಟೊಂದು ಹೋಗಲಿಲ್ಲ, ಯಾಕಂದರೆ ನೈಟ್ ಶಾಪ್ ಮಾಡಿದ್ವಲ್ಲ, ಸೊ ಕಿಡ್ಸ್ ವೇರ್ಗೆಲ್ಲ ಏನೂ ಹೋಗಲಿಲ್ಲ. Wedding collections ಎಲ್ಲ ತುಂಬಾ ಚೆನ್ನಾಗಿತ್ತು.
Hi friends, welcome back. So ಅಮ್ಮನ ಮನೇಲಿ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದಾಯಿತು. ಸೊ ಮಕ್ಕಳನ್ನಿಬ್ಬರನ್ನೂ ಅಲ್ಲೇ ಬಿಟ್ಟಿದ್ದೀನಿ. ಇವಾಗ ಬೇಜಾರು ಅನ್ನಿಸ್ತಿದೆ, ಮಕ್ಕಳಿಲ್ಲದೆ ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ. ಅವರಿದ್ದಾಗ ಕಿರ್ಚಾಡೋದು, ಅವ್ರ ಹತ್ರ ಕೂಗಾಡೋದು, ಕಿತ್ತಾಡೋದು, ಇದೆಲ್ಲ ತುಂಬ ಖುಷಿ ಆಗುತ್ತೆ. ಸೊ ಇವಾಗ ಫುಲ್ಲು ಖಾಲಿ ಮನೆ, ನಾನು ನನ್ನ ಹಸ್ಬೆಂಡ್ ಬಿಟ್ಟರೆ ಬೇರೆ ಯಾರಿಲ್ಲ. ಸೊ ಅಮ್ಮನ ಮನೆಯಿಂದ ಏನೆಲ್ಲ ತೊಗೊಂಡು ಬಂದೆ ಅದನ್ನು ತೆಗೆದಿಡಬೇಕು. ಸ್ವಲ್ಪ ಹೂ ಎಲ್ಲ ತೊಗೊಂಡು ಬಂದಿದ್ದೀನಿ.
ಅಮ್ಮನ ಮನೇಲಿ ಸ್ವಲ್ಪ ಮಲ್ಲಿಗೆ ಗಿಡ ಹಾಗೆ ಕನಕಾಂಬ್ರ ಗಿಡ ಎಲ್ಲ ಇತ್ತಲ್ವ ಅಂತೇಳಿ ಹೂ ಬಿಡಿಸ್ಕೊಂಡು ಬಂದೆ. ನಂತರ ನಾನು ಬಸ್ಸಿಗೆ ಬಂದೆ, ಹಸ್ಬೆಂಡೇನು ಬಂದು ಕರ್ಕೊಂಡು ಬರಲಿಲ್ಲ. ಹಾಗಾಗಿ ನನಗೆ ಟೈಮ್ ಇಲ್ಲ ಅಂದ್ಬಿಟ್ಟು ಬೇಗ ಬೇಗ ಬಂದಿದ್ದಾಯಿತು. ಸೊ ತರಕಾರಿ ಸ್ವಲ್ಪ ಕೊಟ್ಟು ಕಳಿಸಿದ್ರು, ಬೀನ್ಸ್, ಕ್ಯಾರೆಟು ಹಾಗೆ ನುಗ್ಗೆಕಾಯಿ ಇದನ್ನೆಲ್ಲ ಕೊಟ್ಟಿದ್ದರು. ಹಾಗೆ ನಮ್ಮ ಗಿಡದಲ್ಲೇ ಬೆಳೆದಿರುವಂಥ ಬದನೆಕಾಯಿ, ಬಿಳಿ ಬದನೆಕಾಯಿ ಅಂತಾರಲ್ವ, ಅದನ್ನು ತೊಗೊಂಡು ಬಂದಿದ್ದೆ. ಎಣ್ಗಾಯಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಸೊ ಈ ವಿಡಿಯೋದಲ್ಲಿ ತುಂಬ ವಾಯ್ಸ್ ಓವರ್ ಕೊಡೋಕ್ಕೋಗಿಲ್ಲ, ನ್ಯಾಚುರಲಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗೆ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಇನ್ನೇನಿದ್ರು ಅಡುಗೆ ಮುಗಿಸ್ಕೋಬೇಕು.
ಮತ್ತೆ ಹೋಮ್ ಕಲೆಕ್ಷನ್ಸ್ ಹೇಳಿದ್ನಲ್ವಾ, ಸೊ ಅಲ್ಲಿ ಮತ್ತೆ ಶಾಪಿಂಗ್ ಹೋಗಿದ್ವಿ. ಹಾಗಾಗಿ ಊರಿಗೆ ಬರೋದು ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟ್ ಇದೊಂದು ಎಂಬ್ರಾಯ್ಡಿಂಗ್ಗೆ ಕುರ್ತಾಸ್ ತೊಗೊಂಡೋಗಿದ್ದಲ್ವಾ, ಸೊ ಆವಾಗ ಅಲ್ಲೇ ಬಟ್ಟೆ ಶಾಪ್ ಇತ್ತು ಅಂತೇಳಿ ಒಳಗಡೆ ಹೋದೆ. ಸೊ ಬುಜ್ಜಿಗೆ ಅಂತ ಹೇಳ್ಬಿಟ್ಟು ಒಂದು ಪಾರ್ಟಿ ವೇರ್ ಡ್ರೆಸ್ ತೊಗೊಂಡು ಬಂದೆ. ಮತ್ತು ನನಗೊಂದು ಕುರ್ತಾ ಇಷ್ಟ ಆಯಿತು ಅಂತ ಕುರ್ತಾ ತೊಗೊಂಡು ಬಂದೆ. ಒಟ್ನಲ್ಲಿ ಇಷ್ಟು ಶಾಪಿಂಗ್ ಮಾಡಿದ್ದೀನಿ ಹಬ್ಬ ಆದಮೇಲೆ. ನನ್ನ ಹಸ್ಬೆಂಡ್ ಗೊತ್ತಾದ್ರೆ ನಿಜವಾಗ್ಲೂ ಬೈತಾರೆ. ಅವ್ರಿಗೂ ತೊಗೊಂಡು ಬಂದಿದ್ದೀನಿ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು. ಬಿಲ್ ನೋಡ್ಬೋದು, ಇಷ್ಟ ಆಗಿದೆ. ನಿನ್ನೆ ಮಕ್ಳಿಗೆ ತೊಗೊಂಡು ಬಂದೆ, ಮತ್ತು ಇವತ್ತು ನನಗೆ ಹಸ್ಬೆಂಡ್ಗೆ ತೊಗೊಂಡು ಬಂದಿದ್ದೀನಿ. ಇದೆಲ್ಲ ಸದ್ಯಕ್ಕೆ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಏನೇನು ತೊಗೊಂಡು ಬಂದಿದ್ದೀನಿ ಅನ್ನೋದು, ಈ ಕಲೆಕ್ಷನ್ಸ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ. ಇದೆಲ್ಲ ಫುಲ್ಲು ನನಗೆ ಮತ್ತು ಹಸ್ಬೆಂಡ್ಗೆ ಮಾತ್ರ ತೊಗೊಂಡು ಬಂದೆ. ಅಪ್ಪನಿಗೊಂದು ಜೊತೆ ಕೊಡಿಸ್ದೆ. ಸೊ ಅಪ್ಪನಿಗಲ್ಲೇ ಊರಲ್ಲೇ ಕೊಟ್ಬಿಟ್ಟು ಇದನ್ನು ಮಾತ್ರ ತೊಗೊಂಡು ಬಂದೆ. ಇಷ್ಟು ಹೊಸ ಡ್ರೆಸ್ಸು. ಆ್ಯಂಡ್ ಟೋಟಲಾಗಿ ಇಷ್ಟು ಶಾಪಿಂಗ್ ಮಾಡಿದ್ದೀನಿ ಹಬ್ಬ ಆದಮೇಲೆ. ಸ್ವಲ್ಪ ಕಿಡ್ಸ್ ಕಲೆಕ್ಷನ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ.
ಮನೇಲಿ ಒಂದಿನ ಇಲ್ಲ ಅಂದರೆ ಕಿಚನ್ ನೋಡೋದಕ್ಕಾಗಲ್ಲ. ಸೊ ಕಿಚನ್ ನೋಡ್ಬೋದು ಎಷ್ಟು ಡರ್ಟಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನ್ ವೆಜ್ ಎಲ್ಲ ಹಾಗೆ ಇತ್ತು. ಇನ್ನೇನಿದ್ರು ನೈಟ್ ಡಿನ್ನರ್ಗೆ ಇದನ್ನೇ ಪ್ರಿಪೇರ್ ಮಾಡಿಕೊಂಡು ತಿಂದು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Bye friends.